ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ವಿಚಾರ ಏನಪ್ಪ ಅಂದರೆ, ಡಿ ಕೆ ಶಿವಕುಮಾರ್ ಅಣ್ಣವರು ಉಪಮುಖ್ಯಮಂತ್ರಿಗಳು ಹೈಕಮಾಂಡ್ಗೆ ಕ್ಷಮೆ ಕೇಳಿದ್ದಾರೆ. ಯಾರಿಗೋಸ್ಕರ? ಅವರ ಕನಕಪುರ ವಿಧಾನಸಭಾ ಕ್ಷೇತ್ರದ ಮತದಾರರಿಗೋಸ್ಕರನೂ ಅಲ್ಲ, ಕರ್ನಾಟಕದವ್ರಿಗೋಸ್ಕರನೂ ಅಲ್ಲ, ಕನ್ನಡಿಗರಿಗೋಸ್ಕರನೂ ಅಲ್ಲ, ಕನ್ನಡ ಬಾ ಭಾಷೆಗೋಸ್ಕರನೂ ಅಲ್ಲ, ಅವರು ಸ್ವಾರ್ಥಕ್ಕೋಸ್ಕರ ಸ್ವಾಭಿಮಾನ ಬಿಟ್ಟು ಕ್ಷಮೆ ಕೇಳಿದ್ದಾರೆ. ಏನು ಅದೇನೋ ಮಂತ್ರ ಹೇಳಿದರು ವಿಧಾನಸಭಾ ಅಧಿವೇಶನದಲ್ಲಿ, ಅದು ಏನೋ ಗೊತ್ತು, ಪೂರ್ತಿ ಅರ್ಥ ಅವರಿಗೆ ಗೊತ್ತಿಲ್ಲ. ಏನು ಪಟ ಪಟ ಬಾಯಲ್ಲಿ ಬಂತು, ಬಾಯಿ ಪಾಠ ಮಾಡಿದರು, ಹೇಳ್ಬಿಟ್ರು ಅತ್ತಾಗೆ. ಅದು ಮಂತ್ರ ಏನಪ್ಪ ಅಂದರೆ ಆರ್ ಎಸ್ ಎಸ್ ಮಂತ್ರ. ಆರ್ ಎಸ್ ಎಸ್ ಸೇರ್ಕೊಂಡ ಬಿಟ್ರು ನಾಳೆ ಬೆಳಿಗ್ಗೆ ಅಂತಂದು ಹೇಳ್ಬಿಟ್ಟು ಕೆಲವ್ರು ಇರ್ತಾರಲ್ಲ ದಡ್ರು, ಆ ದಡ್ಡ ಬುದ್ಧಿವಂತರು ಅವರಿಗೆಲ್ಲ ತಲೆಗೆ ಹುಳ ಬಿಟ್ಬಿಟ್ಟು ಭಾಳ ಭಯಂಕರ ಅವಮಾನ ಆಗೋ ಥರ ಅವರಿಗೆ ಮಾಡಿಬಿಟ್ರು. ಅದರಿಂದ ಅವ್ರು ಏನು ಮಾಡಿದರು, ಪುಸುಕನಾಗಿ ಬಂದ್ಬಿಟ್ಟು ನಮ್ಮ ಕಾರ್ಯಕರ್ತರಿಗೆ ನೋವಾಗಿದ್ದರೆ ಅನ್ನೋ ಕ್ಷಮೆ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಆ ಹೈಕಮಾಂಡಿಗೆ ಹೋಗಿ ತಲೆಬಾಗಿ ಕ್ಷಮೆ ಕೇಳಿದರು. ಕಾರ್ಯಕರ್ತರಿಗೆಲ್ಲ ಕ್ಷಮೆ ಕೇಳಿದ್ದು ಹೈಕಮಾಂಡ್ಗೋಸ್ಕರ, ಕಾರ್ಯಕರ್ತರೆಲ್ಲ ಇವೆಲ್ಲ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಆ ಇದು ಆ ಮಂತ್ರ ಏನಪ್ಪ ಅಂದರೆ, ನಾವು ಈ ಒಂದು ಅಖಂಡ ಭಾರತ ಭೂಮಿ ತಾಯಿ ಮೇಲೆ ಹುಟ್ಟಿದೀವಿ, ಈ ಭೂಮಿ ತಾಯಿ ಒಂದು ಋಣ ತೂರಿಸ್ತೀವಿ, ಈ ಋಣನ ನಾವು ತೀರಿಸ್ತೀವಿ ಹುಟ್ಟಿದ ಮೇಲೆ. ಅಂದರೆ ಎತ್ತ ತಾಯಿಯ ಋಣ, ಈ ಭೂಮಿ ತಾಯಿಯ ಋಣ ಯಾರು ತೀರ್ಸೋಕ್ಕಾಗಲ್ಲ. ಏನೇ ತಪ್ಪು ಮಾಡಿದ್ರು ಕ್ಷಮಿಸೋದು ಯಾರಂದರೆ ನಮ್ಮನ್ನು ಹುಟ್ಟಿಸಿದ ತಾಯಿ ಮತ್ತು ಈ ಭೂಮಿ ತಾಯಿ ಅಷ್ಟೇ. ಇನ್ಯಾರು ಕ್ಷಮಿಸಲ್ಲ ನಮ್ಮನ್ನು ತಪ್ಪು ಮಾಡಿದರೆ, ಗೊತ್ತಾಯ್ತಾ? ತಪ್ಪು ಮಾಡಿದರೆ ಕ್ಷಮಿಸೋದು ಇವರಿಬ್ಬರೇ. ಈ ಮಂತ್ರದ ಅರ್ಥ ಇರೋದು ಇಷ್ಟೇ ಇರೋದು. ಏನು ಮಹಾ ದೊಡ್ಡ ಏನು ನಾಳೆ ಬೆಳಗ್ಗೆ ಹೋಗಿ ಆರ್ ಎಸ್ ಎಸ್ಗೆ ಸೇರ್ಕೊಂಬಿಡೋದು ಅನ್ನೋ ಥರ ಮಂತ್ರ ಅಲ್ಲ ಅದು. ಏನು ಆರ್ ಎಸ್ ಎಸ್ನವ್ರದ್ದು ಅಲ್ಲ ಮಂತ್ರ ಅದು. ಅದು ನಮ್ಮ ದೇಶದಲ್ಲಿ ಎಷ್ಟೋ ಜನ, ನಮ್ಮ ಗುಲ್ಬರ್ಗ ಧಾರವಾಡ ಕಡೆ ಎಷ್ಟೋ ಜನ ಮುಸ್ಲಿಮ್ಸರು ಕೂಡ ಕೆಲವು ವೇದಿಕೆಗಳಲ್ಲಿ ಆ ಮಂತ್ರನ ಹೇಳಿದ್ದಾರೆ. ನಾವೇ ಕಿವಿಯಾರ ಕೇಳ್ಕೊಂಡಿದ್ದೀವಿ, ನೋಡಿದ್ದೀವಿ. ಕೆಲವರು ಹೇಳಿದ್ದಾರೆ ಮುಸ್ಲಿಮ್ಸರು. ಯಾಕಂದ್ರೆ ಅವಾಗ ನಾವು ತುಂಬ ಓದಿರೋರು, ತುಂಬ ತಿಳ್ಕೊಂಡಿರೋರು ಅವರೆಲ್ಲ. ನಮ್ಮ ಕಡೆ ಕೆಲವರು ಮುಸ್ಲಿಮ್ಸರು ಏನಪ್ಪ ಅಂದರೆ ಯಾರು ಹಿಂದೂಗಳು ಯಾರು ಮುಸ್ಲಿಮ್ಸರು ಗೊತ್ತೇ ಆಗಲ್ಲ, ಆ ರೀತಿ ಓದ್ತಾರೆ, ಆ ರೀತಿ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿ ಇದ್ದಾರೆ. ಇದನ್ನ ಕೆಲವರು ಬೇರೆ ಬೇರೆ ಮಾಡೋಕ್ಕೆ ಭಾಳ ತುಂಬ ಅದ್ಭುತವಾದ ಒಂದು ಕೆಲವು ವಿಚಾರಗಳನ್ನು ಮುಂದಿಟ್ಕೊಂಡು ನಮ್ಮನ್ನು ಅವ್ರನ್ನು ಬೇರೆ ಮಾಡೋ ರೀತಿ ಹೋರಾಟ ಮಾಡ್ತಾ ಇದ್ದಾರೆ. ಮಾಡ್ಕೊಳ್ಳಿ, ಏನು ಪರವಾಗಿಲ್ಲ. ಆಮೇಲೆ ಇವರು ಆ ಮಂತ್ರ, ನಾನು ಈ ಭೂಮಿ ತಾಯಿ ಮೇಲೆ, ಈ ಭೂಮಿ ತಾಯಿ ಹುಟ್ಟಿದ್ದೀನಿ, ಈ ಭೂಮಿ ತಾಯಿ ಹುಟ್ಟಿದ ಮೇಲೆ ಈ ಋಣ ಋಣ ಈ ಋಣ ತೀರಿಸಲೇಬೇಕು ಅಂತಂದು ಹೇಳಿ ನಾನು ಇದನ್ನೊಂದು ಬೇಡ್ಕೊಂತ ಇದ್ದೀನಿ ಅಂತ ಹೇಳಿ ಅದು ಒಂದು ಮಂತ್ರ. ಅದೇನು ಭಯಂಕರ, ಏನು ಆರ್ ಎಸ್ ಎಸ್ನೇ ಬರೆದು ಬಿಟ್ಟೋದಾರೆ, ಏನು ಆರ್ ಎಸ್ ಎಸ್ನವರಿಂದನೇ ನಾವು ಬದುಕ್ತಾ ಇದ್ದೀವಿ ಅನ್ನೋ ಥರ ಅಲ್ಲ ಅದು ಮಂತ್ರ. ಅರ್ಥ ಮಾಡ್ಕೊಳ್ಳಿ. ನೀವು ಕ್ಷಮೆ ಕೇಳಬೇಕಾಗಿರೋದು ಕನಕಪುರದ ಮತದಾರರಿಗೆ ಕೇಳಬೇಕಾಗಿತ್ತು, ನೀವು ಕೇಳಲಿಲ್ಲ. ಬಂಡೆ ಹಣ ಏನು ವಿಧಾನಸೌಧ ಅಧಿವೇಶನದಲ್ಲಿ ಅರ್ಭಟಿಸ್ತಾ ಇದ್ದೀರ ಬಂಡೆ, ನೀವು ಅಲ್ಲಿ ಹೈಕಮಾಂಡ್ ಮುಂದೆ ಬಂಡೆ ಪುಡಿ ಪುಡಿ ಆಗ್ಬಿಡ್ತಲ್ಲ ಅಣ್ಣ, ಹೆಂಗಿರ್ಬೇಕು ಬಂಡೆ ಅಣ್ಣ?
ಸ್ವಾಭಿಮಾನ ಬಿಟ್ಟು ಬದುಕಬಾರ್ದಣ್ಣ, ಗೊತ್ತಾಯ್ತಾ? ಸ್ವಾಭಿಮಾನ ಬಿಡಕ್ಕೆ ಹೋಗ್ಬಾರ್ದು. ನೀವು ಕ್ಷಮೆ ಕೇಳಿರೋದು ನಿಮ್ಮ ಮತದಾರರಿಗೋಸ್ಕರ ಅಲ್ಲ, ಕನ್ನಡಿಗರಿಗೋಸ್ಕರ ಅಲ್ಲ, ನಿಮ್ಮ ಅಧಿಕಾರಕ್ಕೋಸ್ಕರ. ನಿಮ್ಮ ಸ್ವಾಭಿಮಾನ ಬಿಟ್ಟು ನಿಮ್ಮ ಅಧಿಕಾರಕ್ಕೋಸ್ಕರ ಅಣ್ಣ. ನಿಮಗೆ ಹೈಕಮಾಂಡ್ ಅಲ್ಲ ಓಟ್ ಹಾಕಿರೋದು, ನಿಮಗೆ ಡೆಲ್ಲಿ ಅವರಲ್ಲ ಅಣ್ಣ ಓಟ್ ಹಾಕಿರೋದು. ಇನ್ನ ಕೇಳಿ, ನಿಮ್ಮ ಬಿಜಾಪುರದವರು ಓಟ್ ಹಾಕಿಲ್ಲ, ಬೆಳಗಾಂನವರು ಓಟ್ ಹಾಕಿಲ್ಲ, ಬೀದರ್ನವರು ಓಟ್ ಹಾಕಿಲ್ಲ, ರಾಯಚೂರವರು ಓಟ್ ಹಾಕಿಲ್ಲ. ನಿಮಗೆ ಓಟ್ ಹಾಕಿರೋದು ಕನಕಪುರದವರು. ಕನಕಪುರದವ್ರಿಗೆ ತಪ್ಪು ಮಾಡಿದರೆ ಏನಾದರೂ ಕನಕಪುರದ ಮತದಾರರಿಗೆ ಕ್ಷಮೆ ಕೇಳ್ಬೇಕಣ್ಣ ನೀವು. ಹೈಕಮಾಂಡ್ಗೆ ಯಾಕಣ್ಣ ಕ್ಷಮೆ ಕೇಳಿದ್ರಿ? ನಾಳೆ ಓಟ್ ಹಾಕೋದು ಕನಕಪುರದ ಮತದಾರರು. ಅವ್ರು ಓಟ್ ಹಾಕಿದ್ರೆ ನೀವು ಗೆಲ್ತೀರಾ, ಅವ್ರು ಆ ಗೆದ್ರೆ ನೀವು ಹೋಗಿ ಅಲ್ಲಿ ಹೈಕಮಾಂಡ್ ಮುಂದೆ ನಿಂತ್ಕೊಂತೀರಿ, ಇಲ್ಲಾಂದ್ರೆ ಇಲ್ಲಲ್ವಾ? ಸೋತ್ರ ಮುಗೀತಲ್ಲ, ಮತ್ತೆ ಇನ್ನೊಂದು ಚುನಾವಣೆ ಬರೋವರೆಗೂ ಸುಮ್ಮನಿರ್ಬೇಕು, ಅಲ್ಲಿ ಏನಾರು ಆಟ ಆಡ್ಕೊಂಡು. ಅದು ಬಿಟ್ಟು ನೀವು ಕ್ಷಮೆ ಕೇಳೋದು ಅವಶ್ಯಕತೆನೇ ಇರಲಿಲ್ಲಣ್ಣ. ನಿಜವಾಗ್ಲೂ ನಾನು ತಿಳಿದ ಮಟ್ಟಿಗೆ ನೀವು ಕ್ಷಮೆ ಕೇಳುವುದು ಅವಶ್ಯಕತೆ ಇರಲಿಲ್ಲ, ಕೇಳಿದಿರಾ. ಇದು ನಿಮ್ಮ ಸ್ವಾಭಿಮಾನ ಬಿಟ್ಟು ಕ್ಷಮೆ ಕೇಳಿದಿರ ಅಂತಂದೇಳಿ ನಿಮ್ಮ ಆತ್ಮಸಾಕ್ಷಿ ಮುಟ್ಕೊಂಡು ಹೇಳೋಣ. ನೀವು ನಿಜವಾಗ್ಲೂ ಆತ್ಮಸಾಕ್ಷಿ ಬಿಟ್ಟು ನಮ್ಮ ನಮ್ಮ ಸ್ವಾಭಿಮಾನ ಬಿಟ್ಟು ಬಿಟ್ಟಿಲ್ಲ ಅಂತಂದೇಳಿ ನೀವು ಕೇಳಿ. ನೀವು ನಿಜವಾಗ್ಲೂ ಯಾವುದೇ ಕಾರಣಕ್ಕೂ ನಿಮ್ಮ ಏನು ಇದು ಇದೆಯಲ್ಲ ಈ ಏನಪ್ಪ ಕ್ಷಮೆ, ಇದು ಒಪ್ಕೊಳ್ಳೋಕೆ ತಯಾರಿಲ್ಲ. ಒಬ್ಬ ಕನ್ನಡಿಗನಾಗಿ, ಒಬ್ಬ ಕರ್ನಾಟಕದ ಕನ್ನಡಿಗ ಹಿಂದೂ ಆಗಿ ಹೇಳ್ತಾ ಇದ್ದೀನಿ, ಈ ಭೂಮಿ ತಾಯಿ ಮೇಲೆ ಹುಟ್ಟಿರೋದಕ್ಕೂ ನಾವು ಪುಣ್ಯ ಮಾಡಿದೀವಣ್ಣ, ಪುಣ್ಯ ಮಾಡಿರ್ಬೇಕಣ್ಣ. ಯಾಕಂದರೆ ಈ ಭೂಮಿ ತಾಯಿ ಋಣ ಯಾರ ಕೈಲಿ ತೀರ್ಸೋಕ್ಕಾಗಲ್ಲಣ್ಣ. ದಯವಿಟ್ಟು ಆ ಮಂತ್ರ ಅಣ್ಣ ಅದು ಅವ್ರಿಗೆ ಹೇಳ್ರಣ್ಣ, ಗೊತ್ತಿಲ್ದವ್ರಿಗೆ ತಿಳಿಸ್ರ ಕೊಡೋಣ, ಗೊತ್ತಿಲ್ದವ್ರಿಗೆ ತಿಳಿಸ್ಕೊಡಿ, ಹೇಳ್ರಿ. ಅದು ಇಂಥ ಮಂತ್ರ ಅಣ್ಣ, ಅದು ಇಂಥ ಮಂತ್ರಪ್ಪ, ಅದು ಆರ್ ಎಸ್ ಎಸ್ ಮಂತ್ರ ಅಲ್ಲದು. ಯಾರು ಹೇಳಿದ್ದು? ಎಷ್ಟೋ ಜನ ಮುಸ್ಲಿಮ್ಸರು ಕೂಡ ಹೇಳಿದ್ರಣ್ಣ. ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲಿ ಕೆಲವು ಭಾಗದಲ್ಲಿ ಸಭೆ ಸಮಾರಂಭಗಳಲ್ಲಿ ಭಾಷಣ ಮಾಡಬೇಕಾದ್ರೆ ಆ ಮಂತ್ರವನ್ನು ಎಷ್ಟೋ ಜನ ಹೇಳಿದ್ರಣ್ಣ. ಯಾರ್ಯಾರೋ ಕೆಪ್ರಗಳು ಮಾತು ಕೇಳ್ಕೊಂಡು ಕ್ಷಮೆ ಕೇಳಿದ್ರಣ್ಣ ಅನ್ಯಾಯವಾಗಿ. ಬಂಡೆ ಅಣ್ಣ, ಬಂಡೆ ಯಾವತ್ತಿದ್ರು ಒಡೆಯೋದು. ಒಬ್ಬ ಬಂಡೆ ಕಟ್ಟಿದನಲ್ಲ, ಅವನು ಕಟ್ಟಿದಾಗ ಮಾತ್ರ ಅದು ಬಂಡೆ ಒಡೆಯೋದು. ಆದರೆ ಏನು ಕಟ್ಟಿಲಿಲ್ಲ ಪಟ್ಟಿಲಿಲ್ಲ ಅಣ್ಣ, ಹಂಗೆ ಹೊಡೆದೈತೆ ನಿಮ್ಮ ಬಂಡೆ ಪಟ್ಟಕನಂಗೆ. ಆ ಯಾರೋ ಕಟ್ಟಿಲಿಲ್ಲ, ಉಳಿನೂ ತಗೊಳ್ಳಿಲ್ಲ, ಸುತ್ತಿಗೆನೂ ತಗೊಳ್ಳಿಲ್ಲ, ಹಂಗೆ ಹೊಡೆದಾಕ್ಬಿಟ್ರು ಬರೀ ಮಾತಲ್ಲೇ. ನೋಡಿ ಹೆಂಗೆ ಏನಣ್ಣ ನೀವು, ನಿಮ್ಮ ಬರೀ ಅರ್ಭಟ, ಕನ್ನಡಿಗರ ಮುಂದೆ ನಿಮ್ಮ ಅರ್ಭಟ, ಆ ವಿಧಾನಸೌಧದಲ್ಲಿ ನಿಮ್ಮ ಅರ್ಭಟ, ನಿಮ್ಮ ಅರ್ಭಟ ನೀವು ಯಾರಿಗೂ ಎದುರೋದಿಲ್ಲ, ನಾವು ನೋಡಿದ್ದೀವಿ. ಆ ಅಂಥ ವ್ಯಕ್ತಿ ಇವತ್ತು ಹೈಕಮಾಂಡ್ಗೆ ಎದುರ್ತೀರ ಅಂದರೆ ಹಬ್ಬ ನಿಜವಾಗ್ಲೂ ಗ್ರೇಟ್ ಅಣ್ಣ ನೀವು. ಆ ವಿರೋಧ ಪಕ್ಷದ ನಾಯಕರಿಗೆ ಎದುರಲ್ಲ, ವಿರೋಧ ಪಕ್ಷದವ್ರಿಗೂ ಎದುರಲ್ಲ, ಇಡೀ ಕರ್ನಾಟಕನೇ ಎದುರಕಂತೀರಿ. ಇವತ್ತು ಇಡೀ ಕರ್ನಾಟಕ ಸುತ್ತಾಡಿ ಇವತ್ತು ಇದಕ್ಕೆ ನೂರ ಮೂವತ್ತೊಂಬತ್ತು ಸೀಟ್ ಬರೋಕ್ಕೆ ಕಾರಣಕರ್ತರು ನೀವೇ ಕಾರಣ. ಬರೀ ಸಿದ್ದರಾಮಯ್ಯನವ್ರು ಒಬ್ಬರೇ ಅಲ್ಲಣ್ಣ, ಅವ್ರೊಬ್ಬರೇ ಅಲ್ಲ, ಅತಿ ಹೆಚ್ಚು ಕಷ್ಟ ಬಿದ್ದಿರೋದು ನೀವೇ, ಅತಿ ಹೆಚ್ಚು ಹೋರಾಟ ಮಾಡಿರೋದು ನೀವೇ. ಅದ್ಭುತವಾದ ಕೆಲಸ ಮಾಡಿ ಇವತ್ತು ಕರ್ನಾಟಕದಲ್ಲಿ ನೂರ ಮೂವತ್ತೊಂಬತ್ತು ಸೀಟ್ ತಗೊಳಕ್ಕೆ ಪ್ರಯತ್ನ ಮಾಡಿದ್ರಣ್ಣ. ಯಾಕ್ರಣ ಇನ್ನೊಬ್ಬರ ಹತ್ರ ಹೋಗಿ ಕ್ಷಮೆ ಕೇಳೋಂಥ ಪರಿಸ್ಥಿತಿ ಅಣ್ಣ? ಒಂದು ಪಕ್ಷ ಕಟ್ಟಿ ಅಣ್ಣ, ಯಾರ ಬಗ್ಗೆನೂ ಯಾರ ಹತ್ರನ ಕ್ಷಮೆನೇ ಕೇಳಂಗಿಲ್ಲ. ಅದಕ್ಕಣ್ಣ ಪ್ರಾದೇಶಿಕತೆ, ಕನ್ನಡ ಸ್ವಾಭಿಮಾನ ಅಣ್ಣ, ಕನ್ನಡ ಸ್ವಾಭಿಮಾನ ಇರ್ಬೇಕಣ್ಣ, ಬಿಟ್ಟು ಕೊಡಬಾರ್ದಣ್ಣ ಯಾವತ್ತಿದ್ರು ನಮ್ಮ ಸ್ವಾಭಿಮಾನ. ನಿಜವಾಗ್ಲೂ ಎಂತೆಂಥ ನಾಯಕರು ಹುಟ್ಟಿರ್ತಕ್ಕಂಥ ನಾಡೋಣ ನಮ್ಮದು. ಹೋಗಿ ಆ ಡೆಲ್ಲಿ ಹೈಕಮಾಂಡ್ ಮುಂದೆ ಕ್ಷಮೆ ಕೇಳ್ತೀರಣ್ಣ. ಇದು ನಮ್ಮ ಕನ್ನಡದ ನಾಯಕರಿಗೆ, ಮಹಾರಾಜ ರಾಜರಿಗೆ ಇವತ್ತು ಈ ಭೂಮಿ ತಾಯಿಗೆ ಅವಮಾನ ಮಾಡಿದ್ರಣ್ಣ ನೀವು. ನಿಜವಾಗ್ಲೂ ನಿಮ್ಮನ್ನ ಎಂಥ ನಾಯಕರು ಅನ್ಕೊಂಡಿದ್ವಿ ನಾವು. ಆ ಎಂಥ ಬಂಡೆ ಇವತ್ತು ಬಂಡೆ ಬಂಡೆ ಅಂತಂದು ಹೇಳಿ ಈ ಚಾನಲ್ಗಳೆಲ್ಲ ಪ್ರಚಾರ ಮಾಡಿದ್ರು. ಆ ಬಂಡೆ ಹೈಕಮಾಂಡ್ ಮುಂದೆ ಪುಡಿ ಪುಡಿ ಆಗೋತ್ತಲ್ಲ ಅಣ್ಣ. ನಮಸ್ಕಾರ ಅಣ್ಣ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ ಅಣ್ಣ.